ಓಂ ನಮಃ ಶಿವಾಯ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ. ಸದ್ಗುರು ಶ್ರೀ ಸಿದ್ಧಾರೂಢ ಕಥಾಮೃತ 33ನೆಯ ಅಧ್ಯಾಯ. ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಸಿದ್ಧಾರೂಢ ಸದ್ಗುರುವೇ ನಮಃ. ಸಿದ್ಧ ಸದ್ಗುರು ತನ್ನ ಗುರುವರ ಪಾದ ಹೊಂದಿಯ ಸುಖಿಸಿದ, ಪಾದತೀರ್ಥದಿ ಸರ್ಪದಿಮೃತನಾದವನು ಪುನಃ ಬದುಕಿದ. ದುಃಖದೊಳು ಸತ್ಸಂಗ ವಿರಹದ ದುಃಖವತ್ಯುತ್ಕೃಷ್ಟವು, ಸುಖಗಳೊಳು ಈತನಿಗೆ ಸರ್ವಾರ್ಪಣವ ಮಾಡುವುದು ಶ್ರೇಷ್ಠವು. ಶ್ರೀ ಸಿದ್ಧಾರೂಢ ಯತೀಶ್ವರನೇ, ನೀನು ಭಕ್ತರಿಗೋಸ್ಕರ ಪರಮ ಉದಾರನಿರುತ್ತಿ. ನೀನು ದೀನ ಪಾಲಕನು ಮತ್ತು ಕೃಪಾಸಾಗರನು. ಇಂಥ ಜಗದುದ್ಧಾರಕನಾದ ನಿನ್ನನ್ನ ಕುರಿತು ನಾನು ನಮಸ್ಕಾರವನ್ನ ಮಾಡುತ್ತೇನೆ. ನಿನ್ನ ಸತ್ತೆಯಿಂದಲೇ ಜಗತ್ತು ನಡೆಯುತ್ತದೆ. ಅಜ್ಞರಾದಂತಹ ನಮಗೆ ನಿನ್ನ ಮಹಿಮೆ ತಿಳಿಯುವುದಿಲ್ಲ ಎಂದು ಇಂಥ ತೊದಲು ನುಡಿಗಳಿಂದ ಮತ್ತು ನೀನೇ ಕೊಟ್ಟಿರುವ ಶಕ್ತಿಯಿಂದ ನಿನ್ನನ್ನು ವರ್ಣಿಸಲಿಕ್ಕೆ ಯತ್ನಿಸುವೆವು. ಸಮರ್ಥನಾದ ನೀನು ಒಲಿದಿಯೆಂದರೆ ನನ್ನ ಈ ಅಲ್ಪಮತಿಯು ಉತ್ತಮವಾಗಿ ನಿನ್ನ ಗುಣ ಕಥಾದಿಗಳನ್ನು ವರ್ಣಿಸುವುದಕ್ಕೆ ಒಳ್ಳೆ ಶಕ್ತಿ ಬರುವುದು. ಅಗಾಧವಾಗಿರುವಂತಹ ನಿನ್ನ ಚರಿತ್ರ ವರ್ಣಿಸಬೇಕಾದರೆ ಅದಕ್ಕೆ ಶುದ್ಧವಾದ ಪ್ರೇಮವು ಇರತಕ್ಕದ್ದಾಗಿರುತ್ತದೆ. ಅಂಥ ಪ್ರೇಮ ದಶೆಯಿಂದ ಕಥೆಯು ಬಹು ವಿಶದವಾಗಿ ಅದರಲ್ಲಿ ಪ್ರೇಮಾನಂದವು ಉಕ್ಕಿ ಬರುವುದು. ಹೇಗೆ ನಕ್ಷತ್ರಗಳೊಳಗೆ ಚಂದ್ರಕಳೆ ಇರುವುದೋ ಹಾಗೆ ಸಂತ ಕಥೆಗಳ ಮಧ್ಯದಲ್ಲಿ ನಿನ್ನ ಲೀಲೆ ಇರುವುದು. ನೀನು ಸಂತ ಮಂಡಳಿಯಲ್ಲಿ ಶೋಭಿಸುತ್ತಿರುತ್ತೀ ಎಂದು ಈ ಸಾರಿ ಸಂತ ಕಥೆಯನ್ನ ವರ್ಣಿಸುವೆನು. ಶ್ರೀ ಸಿದ್ಧಾರೂಢರು ಸ್ವತಃ ಹೇಳ್ತಾರೆ, ಇವತ್ತಿನ ದಿವಸ ಸಂತ ಕೀರ್ತಿ ವರ್ಣಿಸತಕ್ಕದ್ದು, ಅದೇ ನನಗೆ ವಿಶೇಷವಾಗಿ ಸೇರುವುದು. ಆದ್ದರಿಂದ ಈಗಲೇ ಕಥೆಯನ್ನು ಆರಂಭಿಸುವನಾಗು. ಯಾವ ಮಹಾತ್ಮರು ಮಡಿವಾಳ ಸ್ವಾಮಿ ಎಂಬ ನಾಮಧೇಯದಿಂದ ಗರಗ ಗ್ರಾಮದಲ್ಲಿ ವಾಸ ಮಾಡುತ್ತಿದ್ದರೋ ಅವರ ಚರಿತ್ರೆಯನ್ನ ನಾನು ಶ್ರವಣ ಮಾಡಲು ಇಚ್ಛಿಸುವೆನು. ಅದನ್ನೇ ಹೇಳುವಂಥವನಾಗು. ಸಿದ್ಧ ಸದ್ಗುರುಗಳ ಈ ಆಜ್ಞೆ ಮಾನ್ಯ ಮಾಡಿ ಸದ್ಗುರುಗಳು ತಮ್ಮ ಯೌವನ ಕಾಲದಲ್ಲಿ ಹುಬ್ಬಳ್ಳಿಗೆ ಬಂದಿದ್ದಾಗ ನಡೆದ ಪೂರ್ವ ಕಥೆಯನ್ನ ಸ್ಮರಣೆಗೆ ತಂದು ಹೇಳುವೆನು. ಪೂರ್ವ ರಾಜಧಾನಿಯಾದ ಕಿತ್ತೂರು ನಗರವು ಕರ್ನಾಟಕ ದೇಶದಲ್ಲಿ ಬಹು ಸುಂದರವಾಗಿಯೂ ಅನೇಕ ವನೋಪವನಗಳಿಂದ ಮನೋಹರವಾಗಿಯೂ ಇತ್ತು. ಸಕಲ ವೇದಶಾಸ್ತ್ರಗಳಲ್ಲಿ ಪಾರಂಗತನಾದ ಒಬ್ಬ ಮಹಾತ್ಮನು ಈ ನಗರದಲ್ಲಿ ವಾಸ ಮಾಡುತ್ತಿದ್ದನು. ಆತನ ಹತ್ತಿರ ಮಡಿವಾಳಪ್ಪ ಎಂಬ ನಾಮವುಳ್ಳ ಒಬ್ಬ ಬ್ರಹ್ಮಚಾರಿಯು ವಿದ್ಯಾರ್ಥಿಯಾಗಿ ಬಂದನು. ಈತನು ವಿದ್ಯಾಭ್ಯಾಸದಲ್ಲಿ ಬಹು ಚತುರನಾಗಿದ್ದು ತೀವ್ರವಾಗಿ ವಿದ್ಯಾಗ್ರಹಣ ಮಾಡುತ್ತಾ ಗುರುಕೃಪೆಯಿಂದ ಸಕಲ ವೇದಶಾಸ್ತ್ರಾದಿಗಳನ್ನ ಮುಖೋದ್ಗತ ಮಾಡಿಕೊಂಡನು. ಒಂದಾನೊಂದು ದಿವಸ ಗುರುಗಳು ಗ್ರಾಮಾಂತರಕ್ಕೆ ಹೋಗಿರುವಾಗ ಅವರ ಮಠದೊಳಗೆ ಇಬ್ಬರು ರಾಜಕನ್ನಿಕೆಯರು ಬಂದು ಒಬ್ಬಂಟಿಗನಾಗಿರುವಂತಹ ಮಡಿವಾಳಪ್ಪನನ್ನ ನೋಡಿದರು. ಆಗ ಆ ತರುಣಿಯರು ಈತನಿಗೆ ಮನೋವೃತ್ತಿ ಪರೀಕ್ಷಾರ್ಥವಾಗಿ ನಾನಾ ಪ್ರಕಾರದ ಕಾಮ ಚೇಷ್ಟೆಗಳನ್ನ ಮಾಡಲಾರಂಭಿಸಿದರು. ಆದರೆ ಆತನು ಕಾಮವನ್ನು ಜಯಿಸಿದವನಾದ್ದರಿಂದ ಆತನ ವೃತ್ತಿಯು ಅಚಲವಾಗಿ ನಿಂತಿತು. ಆತನ ವೈರಾಗ್ಯವು ಅದ್ಭುತವಾಗಿತ್ತು. ಸ್ತ್ರೀಯರ ಕಡೆಗೆ ಅಕಸ್ಮಾತ್ತಾಗಿ ಸಹ ನೋಡುತ್ತಿದ್ದಿಲ್ಲ ಮತ್ತು ತನ್ನ ಅಧ್ಯಯನದಲ್ಲಿಯೇ ಸ್ವಸ್ಥ ಚಿತ್ತನಾಗಿದ್ದು ಕಿಂಚಿತ್ ಮಾತ್ರವೂ ಮಾತಾಡದೇ ಇದ್ದನು. ಆಗ ಆ ತರುಣಿಯರು ಮನಸ್ಸಿನಲ್ಲಿ ಅತ್ಯಂತ ಚಕಿತರಾಗಿ ತಮ್ಮ ಗೃಹವನ್ನ ಕುರಿತು ಹೋಗುವಂಥವರಾದರು. ಮಡಿವಾಳ ಮುನಿಯಾದರೂ ಬಹು ಕ್ರೋಧದಿಂದ ಅನ್ನುತ್ತಾನೆ, ಈ ತರುಣಿಯರು ಬಹು ಉಪದ್ರವ ಕೊಡುವರು, ನಾನೀಗ ಈ ಗ್ರಾಮವನ್ನೇ ಬಿಟ್ಟು ಹೋಗುವೆನು, ಆದರೆ ನಾನು ಬರುವಷ್ಟರಲ್ಲಿ ಇದು ನಾಶವಾಗಿ ಹೋಗುವುದು ಎಂದು ಅನ್ನುತ್ತಾ ಹೊರಟು ಹೋದರು. ತಾನು ಉಟ್ಟಂತಹ ಧೋತರವನ್ನ ಹರಿದು ಹಾಕಿ ಆಶ್ರಮವನ್ನ ತ್ಯಾಗ ಮಾಡಿ ತತ್ಕಾಲವೇ ಉತ್ತರ ಹಿಂದೂಸ್ತಾನವನ್ನು ಕುರಿತು ಹೋಗುವಂಥವರಾದರು. ದಿಗಂಬರ ರೂಪವನ್ನ ಧರಿಸಿ ಏಕಾಂಗಿಯಾಗಿ ಮಾರ್ಗದ ಮೇಲೆ ನಡೆಯುತ್ತಿರುವಾಗ ಈತನು ಸಾಕ್ಷಾತ್ ವಿದ್ಯಾ ಸೂರ್ಯನೋ ಎಂಬಂತೆ ಮುಖದ ಮೇಲೆ ತೇಜ ಕಾಣಿಸುತ್ತಿದ್ದುದನ್ನ ನೋಡಿ ಎಲ್ಲರಿಗೂ ಬಹಳ ಆಶ್ಚರ್ಯವಾಗುತ್ತಿತ್ತು. ಮಡಿವಾಳ ಸ್ವಾಮಿಯು ಕಾಶಿ ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ವಾದದಿಂದ ಎಲ್ಲಾ ಪಂಡಿತರನ್ನು ಜಯಿಸಿ ಕ್ಷೇತ್ರದಲ್ಲೆಲ್ಲ ಕೀರ್ತಿ ಪಸರಿಸುತ್ತಾ ಈ ಪ್ರಕಾರ ಬಹುಮಾನವನ್ನ ಸಂಪಾದಿಸಿದನು. ಅನಂತರ ಮಡಿವಾಳ ಸ್ವಾಮಿಯು ವಿಶ್ವನಾಥನ ದರ್ಶನವನ್ನ ತೆಗೆದುಕೊಂಡು ಒಂದು ಏಕಾಂತ ಸ್ಥಾನದಲ್ಲಿ ಕುಳಿತುಕೊಂಡು ತನ್ನ ಮನಸ್ಸಿನಲ್ಲಿ ಹೀಗೆ ವಿಚಾರಿಸುವಂಥವನಾದನು.
ಆಹಾ, ನಾನು ಅತ್ಯಂತ ವಿರಕ್ತಿಯುಕ್ತನಾಗಿ ಎಲ್ಲಾ ವಿಷಯಗಳನ್ನು ತ್ಯಾಗ ಮಾಡಿ ಇಲ್ಲಿಗೆ ಬಂದೆನು. ಇಲ್ಲಿಗೆ ಬಂದು ಇದೇನು ಮೂರ್ಖತ್ವವನ್ನ ಮಾಡಿದೆ. ಸಮಸ್ತ ಪಂಡಿತರನ್ನ ಜಯಿಸಿ ಅವರ ಮುಖಭಂಗ ಮಾಡಿ ನಾನು ಬಹಳ ಮಾನವನ್ನ ಸಂಪಾದಿಸಿದೆ. ಆದರೆ ಅವರು ಅತ್ಯಂತ ಖಿನ್ನರಾಗಿ ಮಹಾ ದುಃಖವನ್ನ ಹೊಂದಿದ್ದಾರು. ಇಂದ್ರಿಯಗಳ ವಿಷಯಗಳನ್ನು ನಾನು ಬಿಟ್ಟು ಬಂದೆ, ಆದರೆ ಮಾನ ವಿಷಯವನ್ನು ಸಂಗ್ರಹಿಸಿ ನಾನು ಮೋಸ ಹೊಂದಿದೆ. ಅಭಿಮಾನದಿಂದ ಪೂರ್ಣವಾಗಿ ನುಂಗಲ್ಪಟ್ಟು ಅವಿಚಾರ ಮೂಲಕ ವ್ಯರ್ಥವಾಗಿ ನಾನು ವಂಚಿಸಲ್ಪಟ್ಟೆ. ವಾದದಲ್ಲಿ ಪಂಡಿತರನ್ನ ಜಯಿಸಿದ್ದರಿಂದ ನಾನು ಬ್ರಹ್ಮ ರಾಕ್ಷಸನಾಗಬೇಕಾಗುವುದು. ನಾನು ಬ್ರಹ್ಮ ಜಿಜ್ಞಾಸವನ್ನು ಮಾಡದೇ ಇದ್ದುದರಿಂದ ನನ್ನ ಈ ವೈರಾಗ್ಯ ವೇಷವಾದರೂ ವ್ಯರ್ಥವಾಗಿ ಹೋಯಿತು. ಎರಡನೆಯವರಿಗೆ ದುಃಖ ಕೊಟ್ಟಿದ್ದರಿಂದ ನನ್ನ ಪರಮಾರ್ಥವೆಲ್ಲ ನಾಶವಾಯಿತು. ಮಾನದ ಸಲುವಾಗಿ ಜನ್ಮದ್ದೇ ಹಾನಿ ಮಾಡಿಕೊಂಡೆ. ಇವತ್ತಿನಿಂದ ನನ್ನ ಮುಖದೊಳಗಿಂದ ಸಂಸ್ಕೃತ ಭಾಷೆಯು ಹೊರಡಬಾರದು. ಹೀಗೆ ಅನ್ನುತ್ತಾ ಮಹಾ ಅನುತಾಪ ಹೊಂದಿದವನಾಗಿ ತನ್ನ ಹತ್ತಿರ ಇದ್ದ ಭೂಷಣಾದಿಗಳನ್ನೆಲ್ಲ ಬಡವರಿಗೆ ಹಂಚಿಬಿಟ್ಟನು. ಕೂಡಲೇ ಹಿಮಾಲಯ ಪರ್ವತವನ್ನ ಕುರಿತು ಹೋಗಿ ಅಲ್ಲಿ ಒಂದು ಏಕಾಂತ ಸ್ಥಾನವನ್ನ ನೋಡಿ ತಪಸ್ಸು ಮಾಡುತ್ತಾ ಇದ್ದು ಮನಸ್ಸನ್ನು ದೃಢವಾದ ಅಭ್ಯಾಸದಲ್ಲಿ ಇಡುವಂಥವನಾದನು. ಕೆಲವು ಕಾಲದ ನಂತರ ಮನಸ್ಸಿನ ವೃತ್ತಿಯು ಅತ್ಯಂತ ದೃಢವಾಗಿ ಶಾಂತಿ ತೇಜವು ಮುಖದ ಮೇಲೆ ಭಾಸಿಸುವಂತಹದ್ದಾಯಿತು. ಅದೇ ಸಮಯದಲ್ಲಿ ಜೀವನ್ಮುಕ್ತಿ ಸ್ಥಿತಿಯು ಆತನಿಗೆ ಪ್ರಾಪ್ತವಾಯಿತು. ಈ ಪ್ರಕಾರ ಆತ್ಮಜ್ಞಾನವನ್ನ ಪ್ರಾಪ್ತ ಮಾಡಿಕೊಂಡು ಹಿಮಾಲಯ ಗಿರಿಯನ್ನ ಬಿಟ್ಟು ದಕ್ಷಿಣಕ್ಕೆ ಬಂದು ಕಿತ್ತೂರು ಗ್ರಾಮದ ಸಮೀಪ ಬಂದು ನೋಡಿದಾಗ ಅದೆಲ್ಲ ನಾಶವಾಗಿ ಹೋಗಿತ್ತು. ನಗರದಲ್ಲಿ ಪರಚಕ್ರ ಪ್ರವೇಶವಾಗಿ ರಾಜಗೃಹದೊಳಗಿನ ಸ್ತ್ರೀಯರ ಸಮೇತ ಎಲ್ಲ ವಸ್ತುಗಳನ್ನು ತೆಗೆದುಕೊಂಡು ಹೋಗಿದ್ದರು. ಇದನ್ನು ನೋಡಿ ಮಡಿವಾಳ ಸ್ವಾಮಿಗೆ ಬಹು ದುಃಖವಾಯಿತು. ಮಹಾತ್ಮನಿಗೆ ಯಾವಲ್ಲಿ ಚಲನವಾಗುವುದೋ ಆ ಸ್ಥಾನವು ಶಾಪಗ್ರಸ್ತವೆಂದು ತಿಳಿಯತಕ್ಕದ್ದು. ಮಹಾತ್ಮನು ಆ ಸ್ಥಾನವನ್ನು ತನ್ನ ಅನುಗ್ರಹದಿಂದ ರಕ್ಷಿಸುವುದಿಲ್ಲವಾದರೆ ಆ ಕೂಡಲೇ ಅದು ನಷ್ಟ ಪ್ರಾಯವಾಗುವುದು. ಈ ಕಾಲದಲ್ಲಿ ಮಡಿವಾಳ ಸ್ವಾಮಿ ಅವರು ಗರಗ ಗ್ರಾಮದಲ್ಲಿ ಹೋಗಿ ಇರುವಂತವರಾದರು. ಅವರ ಜ್ಞಾನ ಸ್ಥಿತಿಯನ್ನ ತಿಳಿದಿರುವ ಅನೇಕ ಜನ ಭಕ್ತರು ನಿತ್ಯದಲ್ಲಿಯೂ ದರ್ಶನಕ್ಕೆ ಬರುತ್ತಿದ್ದರು. ಎಲ್ಲಾ ಭಕ್ತ ಜನರು ಕೂಡಿ ಒಂದು ಹಳ್ಳದ ದಂಡೆಯಲ್ಲಿ ರಮ್ಯ ಸ್ಥಾನವನ್ನ ನೋಡಿ ಅವರಿಗೆ ಮಠವನ್ನ ಕಟ್ಟಿಸಿಕೊಟ್ಟರು ಮತ್ತು ಅಂದಿನಿಂದ ಮಡಿವಾಳ ಸ್ವಾಮಿಯವರು ಆ ಮಠದಲ್ಲಿಯೇ ಇರುವಂತವರಾದರು. ಇವರ ಸೇವಾ ಮಾಡುವುದರ ದಿಶೆಯಿಂದ ಬಹುಮಂದಿ ಶಿಷ್ಯರು ಇರುತ್ತಿದ್ದರು. ಏನೋ ಒಂದು ನಿಮಿತ್ತದಿಂದ ಆ ಮಹಾತ್ಮರ ದೃಷ್ಟಿ ನಾಶವಾಗಿ ಕುರುಡರಾದರು.
ಇದೇ ಸಮಯದಲ್ಲಿ ಶ್ರೀ ಸಿದ್ಧಾರೂಢರು ಹುಬ್ಬಳ್ಳಿಯಲ್ಲಿ ಬಂದು ಭಕ್ತರ ಸಲುವಾಗಿ ಇರಲಾರಂಭಿಸಿದರು. ಅವರಾದರೂ ಮಡಿವಾಳ ಸ್ವಾಮಿಯವರ ಕೀರ್ತಿಯನ್ನ ಬಹಳವಾಗಿ ಕೇಳುತ್ತಿದ್ದರು. ಒಂದಾನೊಂದು ಕಾಲದಲ್ಲಿ ಸಿದ್ಧಾರೂಢರು ಕೆಲವು ಭಕ್ತರನ್ನ ಕೂಡಿಕೊಂಡು ಮಡಿವಾಳಪ್ಪನವರ ದರ್ಶನಕ್ಕೋಸ್ಕರ ಗರಗ ಗ್ರಾಮಕ್ಕೆ ಹೋಗುವಂಥವರಾದರು. ಅವರ ದರ್ಶನಕ್ಕೆ ಬಂದಾಗ ಆ ಭಕ್ತ ಜನರಿಗೆ ನಿಮ್ಮ ದೇವಸ್ಥಾನವೆಂದು ಮಡಿವಾಳಪ್ಪನವರು ಕೇಳಲು ಅವರು ಹುಬ್ಬಳ್ಳಿ ಅಂದರು. ಅದಕ್ಕೆ ಸ್ವಾಮಿಯವರು ಅವರನ್ನು ಕುರಿತು ಅನ್ನುತ್ತಾರೆ, ನಿಮ್ಮ ಊರಿಗೆ ಒಬ್ಬ ಶಿವಯೋಗಿ ಬಂದಿರುವನೆಂದು ಕೇಳಿರುತ್ತೇವೆ. ಅದಕ್ಕೆ ಅವರು ಆತನನ್ನೇ ಇಲ್ಲಿಗೆ ಕರೆದುಕೊಂಡು ಬಂದಿರುತ್ತೇವೆ ಅಂದರು. ಹಾಗೆ ಮಡಿವಾಳ ಸ್ವಾಮಿಯವರನ್ನುತ್ತಾರೆ, ಹೇ ಸಾಧು, ನಮಗೆ ನಿನ್ನ ಹೆಸರು ಹೇಳು. ಅದಕ್ಕೆ ಸಿದ್ಧರು ನನಗೆ ಆರೂಢ ಅನ್ನುತ್ತಾರೆ ಎಂದು ಹೇಳಿದರು. ಮಡಿವಾಳಪ್ಪನವರು ಹೆಸರು ಆರೂಢ ಅನ್ನುತ್ತೆ, ಒಮ್ಮೆಗೆ ಮೇಘದೊಳಗಿಂದ ಇಳಿದು ಬಂದಿದ್ದೀಯೇನೋ? ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದ್ದೀಯೋ ಇಲ್ಲವಾ? ನಿನ್ನ ತಾಯಿ ಇಟ್ಟ ಹೆಸರು ಹೇಳು ಅಂದರು. ಅದಕ್ಕೆ ಸಿದ್ಧರು ಅನ್ನುತ್ತಾರೆ, ನಿಜವಾಗಿ ನಾನು ಮಾಯಾವರಣ ಮಾಡಿಕೊಂಡು ಬ್ರಹ್ಮದೊಳಗಿಂದ ಬಂದಿರುವೆನು. ಉದರದೊಳಗೆ ಜನನವೆಂಬುದು ಮಿಥ್ಯವಾಗಿರುತ್ತದೆ. ಆಗ ಮಡಿವಾಳ ಸ್ವಾಮಿಯವರು ಸಿದ್ಧರನ್ನ ಸಮೀಪ ಕರೆದು ಅವರನ್ನ ಸ್ಪರ್ಶಿಸಿ ನೋಡಿ ಬಹಳ ಕೃಶವಾದ ಶರೀರವುಳ್ಳಂಥವರಾಗಿ ಕಂಡು ಚಿಂತಿಸುತ್ತಾರೆ. ಸತ್ಯವಾಗಿ ಈತನು ದೇಹವನ್ನು ದಂಡಿಸಿರುತ್ತಾನೆ ಮತ್ತು ಮನಸ್ಸು ಸಹ ಶಮೆಯಿಂದ ಖಂಡಿಸಿದಂತೆ ತೋರುವುದು. ಇವುಗಳ ವಿನಃ ಆಗತಕ್ಕ ಜ್ಞಾನವಾದರೂ ನಿಜವಲ್ಲ. ಹೀಗಂದುಕೊಂಡು ಸಿದ್ಧರನ್ನು ಕುರಿತು ವಿಚಾರಿಸುತ್ತಾರೆ. ನೀನು ಸಂಚಾರ ಮಾಡುತ್ತಿರುವಾಗ ಇಂತಹದ್ದೊಂದು ನಗರವನ್ನು ಕಂಡಿರುವೆಯೇನೋ? ಯಾವಲ್ಲಿ ಸರ್ವ ಪ್ರದೇಶಗಳಲ್ಲಿ ಮಂಗಗಳೇ ಆಡುತ್ತಿರುವವು. ಸಿದ್ಧರು ಮನಸ್ಸಿನಲ್ಲಿಯೇ ಅಂದ್ಕೊಳ್ತಾರೆ, ದೇಹವೇ ಈ ನಗರವಿರುತ್ತದೆ. ಚಪಲವಾದ ಮನೋವೃತ್ತಿಗಳೇ ಇದರ ಸರ್ವ ಪ್ರದೇಶದಲ್ಲಿ ಆಡುವ ಮಂಗಗಳು. ಆಗ ಸಿದ್ಧರು ಉತ್ತರ ಕೊಡ್ತಾರೆ, ಸತ್ಯವಾಗಿ ನಾನೊಂದು ಊರನ್ನ ನೋಡಿರುತ್ತೇನೆ. ಅದರಲ್ಲಿ ಎಲ್ಲಾ ಕಡೆಯಲ್ಲಿಯೂ ನಾಯಿಗಳೇ ಅಡ್ಡಾಡುತ್ತಿರುತ್ತವೆ, ಇತರರು ಯಾರೂ ಇಲ್ಲ. ಆಗ ಮಡಿವಾಳ ಸ್ವಾಮಿಯವರು ಕೇಳ್ತಾರೆ, ಇಷ್ಟು ನಾಯಿಗಳಿಗೂ ಅನ್ನ ಯಾರು ಹಾಕ್ತಾರೆ? ಆಗ ಸಿದ್ಧರನ್ನುತ್ತಾರೆ, ಅನ್ಯ ಗ್ರಾಮಗಳು ಸಮೀಪ ಇರುವವು, ಅವುಗಳೊಳಗಿನ ಜನರು ಕೊಡುತ್ತಾರೆ. ಅದು ಹೇಗೆಂದರೆ, ಆ ಇತರ ಗ್ರಾಮಗಳಲ್ಲಿ ಪ್ರಾಣಿಗಳು ಸತ್ತವೆಂದರೆ ಅವನ್ನು ಈ ನಾಯಿಗಳ ಗ್ರಾಮದಲ್ಲಿ ತಂದು ಹಾಕುವರು. ಅವುಗಳ ಮಾಂಸವನ್ನ ತಿಂದು ಈ ನಾಯಿಗಳು ಬದುಕುತ್ತವೆ. ಎಲ್ಲಾ ಕಡೆಯಲ್ಲಿ ವ್ಯಾಪಿಸಿರುವಂತಹ ನಾಯಿಗಳೇ ಮನೋವೃತ್ತಿಗಳು. ಅನ್ಯ ಗ್ರಾಮಗಳೆಂಬುವವೇ ಪಂಚಭೂತಗಳು, ಸತ್ತ ಪಶುಗಳೇ ನಿರ್ಜೀವವಾಗಿರುವ ವಿಷಯಗಳು. ಇವನ್ನು ಸೇವಿಸಿ ಆ ಮನೋವೃತ್ತಿಗಳು ಪುಷ್ಟವಾಗಿ ಇರುತ್ತವೆ. ಸಿದ್ಧರ ಚತುರವಾದ ಭಾಷಣವನ್ನ ಕೇಳಿ ಇವರ ಹೃದ್ಗತ ಜ್ಞಾನವ ಸ್ಥಿತಿಯನ್ನ ಮಡಿವಾಳಪ್ಪನವರು ತಿಳಿದುಕೊಂಡು ಪುನಃ ಕೇಳ್ತಾರೆ, ಇಂತಹದ್ದೊಂದು ಮನೆಯನ್ನು ನೋಡಿದೆಯೇನು? ಅದರ ಪಾಕಶಾಲೆಯಲ್ಲಿ ಮೂರು ಅದ್ಭುತವಾದ ನದಿಗಳು ಕೂಡಿರ್ತವೆ. ಇವುಗಳೊಳಗಿನ ನೀರೇ ತೆಗೆದುಕೊಂಡು ಪಾಕ ಕಾರ್ಯವು ನಡೆದಿರುವುದು. ಆ ಪಾಕಶಾಲೆಯಿಂದ ಹೊರಗೆ ಬರಲಿಕ್ಕೆ ಮೂರು ಹರದಾರಿ ಉದ್ದ ದಾರಿ ಇರುವುದು. ಇಂತಹದ್ದೊಂದು ಮನೆಯನ್ನು ಕಂಡಿದ್ದೀಯಾದರೆ ನನಗೆ ಹೇಳು. ಆಗ ಸಿದ್ಧರಂದರು, ನಾನು ನೋಡಿದ್ದೇನೆ. ದೇಹವೇ ಆ ಮನೆಯು, ತ್ರಿಕುಟವೇ ಇದರೊಳಗಿನ ಪಾಕಶಾಲೆಯು, ನಾಡಿತ್ರಯಗಳೇ ಇಲ್ಲಿ ಕೂಡಿರುವಂತಹ ಮೂರು ನದಿಗಳು. ಇವುಗಳಿಂದ ಆಗುವ ಪಾಕವು ಸಮಾಧಿಯೇ ಇರುವುದು. ಅಲ್ಲಿಂದ ಜಾಗ್ರದ ಅವಸ್ಥೆಯೆಂಬ ಹೊರಗೆ ಬರಲಿಕ್ಕೆ ಮಾತ್ರಾತ್ರಯಗಳೇ ಮೂರು ಹರದಾರಿ ಉದ್ದ ರಸ್ತೆಯು. ಈ ಪ್ರಕಾರ ಸಿದ್ಧರು ಅಂದದ್ದು ಕೇಳಿ ಮಡಿವಾಳ ಸ್ವಾಮಿಯವರಿಗೆ ಅತ್ಯಂತ ಆನಂದವಾಗಿ ಹುಬ್ಬಳ್ಳಿ ಭಕ್ತರನ್ನು ಕುರಿತು ಅನ್ನುತ್ತಾರೆ, ದೈವ ಯೋಗದಿಂದ ನಿಮಗೆ ಸಿಕ್ಕಿದ ಇಂಥ ಮಹಾತ್ಮನ ಸಂಗತಿಯ ಮಹಿಮೆಯಿಂದ ನೀವು ಧನ್ಯರಾಗುವಿರಿ. ಈತನನ್ನು ದೃಢ ಭಾವದಿಂದ ಭಜಿಸಿರಿ. ಆಮೇಲೆ ಸ್ವಾಮಿಯವರು ಸಿದ್ಧರನ್ನ ಕುರಿತು, ನಾನು ಹೇಳುವುದನ್ನ ಮನಸ್ಸಿನಲ್ಲಿ ದೃಢವಾಗಿ ಹಿಡಿದುಕೋ. ವಾಕ್, ಹಸ್ತ ಮತ್ತು ಶಿಶ್ನ ಈ ಮೂರು ಇಂದ್ರಿಯಗಳನ್ನು ಸ್ವಾಧೀನದಲ್ಲಿಟ್ಟುಕೋ. ಇನ್ನೊಂದು ಹೇಳುವುದೇನೆಂದರೆ, ಹುಬ್ಬಳ್ಳಿ ಜನರು ಮೇಲಕ್ಕೆ ಎತ್ತಿ ಕೆಳಗೆ ಹಾಕುವರು ನೋಡು. ಇದನ್ನ ಕೇಳಿ ಸಿದ್ಧರು, ಅದರ ಭಯವಿಲ್ಲ, ಯಾಕೆಂದರೆ ನಿಮ್ಮ ಕೃಪೆಯಿಂದ ಈ ವಿಷಯಗಳನ್ನೆಲ್ಲ ವರ್ಜಿಸಿರುತ್ತೇನೆ ಎಂದರು. ಮಡಿವಾಳ ಸ್ವಾಮಿಯವರು ಪುನಃ ಸಿದ್ಧರಿಗನ್ನುತ್ತಾರೆ, ಭಕ್ತ ಜನರು ನಿನಗೆ ವಸ್ತ್ರ ದ್ರವ್ಯಾದಿಗಳನ್ನ ಕೊಡುವರು, ಅದನ್ನು ಇತರರಿಗೆ ಕೊಡದೆ ಹಾಗೆಯೇ ನಮಗೆ ಕಳುಹಿಸಿಕೊಡುತ್ತಿರು. ಇದಕ್ಕೆ ನಗುತ್ತಾ ಸಿದ್ಧರನ್ನುತ್ತಾರೆ, ಸ್ವಾಮಿ, ನೀವು ವಿರಕ್ತರೆಂದು ನಾನು ತಿಳಿದಿದ್ದೆ. ನೀವು ಸತ್ಯವಾಗಿ ದ್ರವ್ಯವನ್ನು ಸ್ವೀಕರಿಸುತ್ತೀರಾದರೆ ನನಗೆ ಅಷ್ಟು ಹಣವನ್ನು ಕೊಡಿರಿ. ಅದಕ್ಕೆ ತೆಗೆದುಕೊಂಡು ದೊಡ್ಡ ವ್ಯಾಪಾರವನ್ನ ಮಾಡಿ ಅಪಾರ ಧನ ಸಂಗ್ರಹ ಮಾಡಿಕೊಂಡು ಅದನ್ನೆಲ್ಲ ನಿಮಗೇನೆ ತಂದು ಕೊಡುವೆನು. ಸಿದ್ಧರ ಈ ಚತುರ ಭಾಷಣವನ್ನ ಮಡಿವಾಳ ಸ್ವಾಮಿಯವರು ಕೇಳಿ ಬಹು ಪ್ರೇಮಯುಕ್ತರಾಗಿ ಸಿದ್ಧರನ್ನ ಆಲಿಂಗಿಸಿ, ನೀನು ಸ್ವಬಂಧು ಭೇಟಿಯಾದಿ. ವಸ್ತ್ರ ದ್ರವ್ಯಾದಿಗಳೆಂಬುವೇ ಬ್ರಹ್ಮಾನುಭವ. ಅದನ್ನ ಅನಧಿಕಾರ ಇರುವಂತವರಿಗೆ ಕೊಡಬಾರದು. ಆದರೆ ಗುರುಚರಣಗಳಲ್ಲಿ ಅದನ್ನು ಜತನ ಮಾಡತಕ್ಕದ್ದು ಎಂಬ ಈ ಅರ್ಥದಿಂದ ಸ್ವಾಮಿಯವರು ಅಂದರು. ಅದಕ್ಕೆ ಸಿದ್ಧರು ಉತ್ತರ ಕೊಟ್ಟಿದ್ದೇನೆಂದರೆ, ನಿಮ್ಮ ಅನುಭವವನ್ನೇ ನನಗೆ ಕೊಡಿರಿ, ಅದನ್ನೇ ತೆಗೆದುಕೊಂಡು ಮನನದಿಂದ ವೃದ್ಧಿಗೊಳಿಸಿ ತಂದು ನಿಮ್ಮ ಚರಣಗಳಿಗೆ ಅರ್ಪಿಸುವೆನು ಅಂದರು.
ಇದೇ ಸಮಯದಲ್ಲಿ ಒಂದು ಮಹಾ ಕೋಲಾಹಲ ಧ್ವನಿ ಹೊರಗಿನಿಂದ ಕೇಳಿಬಂತು. ಅದನ್ನ ಕೇಳಿ ಮಡಿವಾಳ ಸ್ವಾಮಿಯವರು ಅದೇನೆಂದು ತಿಳಿದುಕೊಂಡು ಬಂದು ಹೇಳೆಂದು ಒಬ್ಬ ಶಿಷ್ಯನಿಗೆ ಆಜ್ಞಾಪಿಸಿದರು. ಅವನು ಹೊರಗೆ ಹೋಗಿ ನೋಡುವಾಗ ಒಬ್ಬ ಮನುಷ್ಯನು ಹಾವು ಕಡಿದು ಸತ್ತಿರುತ್ತಾನೆ. ಅವನ ಹತ್ತಿರ ಬಂದು ಆತನ ಹೆಂಡತಿ ಮಕ್ಕಳು ಬಹಳ ಆಕ್ರಾಂತ ಮಾಡುತ್ತಿರುವರು. ಇತರ ಅನೇಕ ಮಂದಿಯು ಅಲ್ಲಿ ಕೂಡಿದೆ. ಈ ಪ್ರಕಾರ ನಡೆದಿರುವುದನ್ನ ಆ ಶಿಷ್ಯನು ಕಂಡು ಸ್ವಾಮಿಗಳವರಿಗೆ ಬಂದು ತಿಳಿಸಿದ ಕೂಡಲೇ ಅನ್ನುತ್ತಾರೆ, ಈಗಲೇ ಈ ಸಿದ್ಧರ ಪಾದೋದಕವನ್ನು ಮಾಡಿಕೊಂಡು ಹೋಗಿ ಅವನ ಅಂಗಕ್ಕೆಲ್ಲ ಹಚ್ಚಿ ಮುಖದಲ್ಲಿಯೂ ಹಾಕಿ ಎಲ್ಲರೂ ಭಜನ ಮಾಡಿದಿರೆಂದರೆ ಅವನು ನಿಶ್ಚಯವಾಗಿ ಬದುಕುವನು. ಆಗ ಭಕ್ತ ಜನರೆಲ್ಲ ಕೂಡಿ ಸಿದ್ಧರಿಗೆ ಒಂದು ಆಸನದಲ್ಲಿ ಕೂಡಿಸಿ ಬಹು ಪ್ರೇಮದಿಂದ ಅವರ ಚರಣಗಳನ್ನ ಪ್ರಕ್ಷಾಳಿಸಿ ತೀರ್ಥವನ್ನ ತೆಗೆದುಕೊಂಡು ಹೋಗಿ ಆ ಮೃತನಾದವನ ಮುಖದಲ್ಲಿ ಹಾಕಿದರು ಮತ್ತು ಶರೀರಕ್ಕೂ ಲೇಪಿಸಲಾರಂಭಿಸಿದರು. ಒಂದು ಘಳಿಗೆ ಹೊತ್ತು ಭಜನ ಮಾಡುತ್ತಲೇ ಆ ಮೃತನಾದವನ ಶರೀರವು ಅಕಸ್ಮಾತಾಗಿ ಚಲನವಾಗಲಿಕ್ಕೆ ಹತ್ತಿ ಕೂಡಲೇ ಆತನು ಎದ್ದು ಕುಳಿತನು. ಇದನ್ನ ನೋಡಿ ಎಲ್ಲರೂ ಅತ್ಯಂತ ಆನಂದಭರಿತರಾದರು. ಆಗ ಆತನ ಪತ್ನಿಯು ಬಂದು ಆ ಇಬ್ಬರು ಮಹಾತ್ಮರ ಚರಣಗಳಿಗೆ ಬಿದ್ದು ಸ್ತುತಿಸುವಂತವಳಾಗಿ ಅನ್ನುತ್ತಾಳೆ, ಹೇ ದೀನೋದ್ಧಾರಕರೇ, ಶಿವ ವಿಷ್ಣು ರೂಪಗಳಿಂದ ಇದ್ದಂತೆ ನೀವಿಬ್ಬರು ಏಕ ಆಗಿರುತ್ತೀರಿ. ನನಗೆ ನೀವು ಇವತ್ತಿನ ದಿವಸ ಪತಿದಾನವನ್ನ ಕೊಟ್ಟು ಸನಾಥಳನ್ನು ಮಾಡಿದಿರಿ. ಆಗ ಆಕೆಯ ಪತಿಯಾದರೂ ಸಶಕ್ತನಾಗಿ ಎದ್ದು ಬಂದು ಇಬ್ಬರ ಚರಣಗಳಿಗೆ ಸದ್ಭಾವದಿಂದ ನಮಸ್ಕರಿಸಿ ಅನ್ನುತ್ತಾನೆ, ಈ ನನ್ನ ದೇಹ, ಮನ ಮತ್ತು ಧನ ಇವಷ್ಟನ್ನು ನಿನ್ನ ಚರಣಗಳಿಗೆ ಅರ್ಪಿಸಿರುತ್ತೇನೆ. ಅದಕ್ಕೆ ಮಡಿವಾಳ ಸ್ವಾಮಿಗಳು ಅನ್ನುತ್ತಾರೆ, ನಿನ್ನ ಧನವನ್ನು ನಿನಗೆ ಕೊಟ್ಟಿರುತ್ತೇವೆ, ಮನವನ್ನು ಆತ್ಮಸ್ವರೂಪದ ವಿಚಾರಕ್ಕೆ ಯೋಜಿಸಬೇಕು, ಅದು ಪೂರ್ಣವಾಗಿ ನಮಗೆ ಬೇಕಾಗಿರುತ್ತದೆ. ಶರೀರವನ್ನು ಎರಡು ಕೆಲಸಗಳಿಗೆ ಉಪಯೋಗಿಸಬೇಕು. ಸ್ತ್ರೀ ಪುತ್ರಾದಿಗಳ ಜೀವನವನ್ನ ಸಾಧಿಸುವ ಕೆಲಸಕ್ಕೆ ಹಚ್ಚಬೇಕು ಮತ್ತು ಇತರ ಕಾಲಗಳಲ್ಲಿ ನಿಷ್ಕಾಮದಿಂದ ಮಹಾತ್ಮರ ಸೇವೆಯನ್ನ ಮಾಡುತ್ತಿರಬೇಕು. ಇಂಥ ಅಮೃತಪ್ರಾಯ ವಚನವನ್ನ ಕೇಳಿ ಎಲ್ಲಾ ಭಕ್ತ ಜನರು ಜಯ ಜಯಕಾರವನ್ನ ಮಾಡಿ ಆ ಇಬ್ಬರು ಮಹಾತ್ಮರಿಗೆ ಆರತಿಯನ್ನ ಮಾಡಿದರು. ತ್ರಿಭುವನದಲ್ಲಿಯೂ ಆನಂದವು ಪೂರಿತವಾಗುವಂತಹದ್ದಾಯಿತು. ಸಿದ್ಧರು ಕೆಲವು ದಿವಸ ಅಲ್ಲಿ ಇರುವಾಗ ನಿತ್ಯದಲ್ಲಿಯೂ ವಾಸಿಷ್ಠ ಗ್ರಂಥವನ್ನ ಹೇಳುತ್ತಿದ್ದರು. ಆಗ ಸಿದ್ಧನಾಥರ ದರ್ಶನಕ್ಕೋಸ್ಕರ ದೇಶ ದೇಶಗಳಿಂದ ಜನಸಮುದಾಯವು ಬರುವಂತಹದ್ದಾಯಿತು. ಅಮೃತಕ್ಕಿಂತ ಅಧಿಕ ಮಧುರ ಮತ್ತು ಹಿತಕಾರಿಯಾದ ಸಿದ್ಧರ ಮುಖದಿಂದ ಹೊರಡುವಂತಹ ವೇದಾಂತ ಭಾಷಣವನ್ನ ಶ್ರವಣ ಮಾಡಿ ಧನ್ಯರಾಗಬೇಕೆಂದು ಅನೇಕ ಶಾಸ್ತ್ರೀಯ ಪಂಡಿತ ಜನರು ಗರಗ ಗ್ರಾಮಕ್ಕೆ ಬರುವಂತವರಾದರು.
ಎರಡು ನದಿಗಳು ಎಲ್ಲಿ ಸಂಗಮವಾಗಿರುವವೋ ಆ ಸ್ಥಾನವು ಪವಿತ್ರವೆಂದು ತಿಳಿಯತಕ್ಕದ್ದು. ಹಾಗೆ ಗಂಗಾ ಯಮುನಾ ನದಿಗಳು ಕೂಡಿದಲ್ಲಿ ಪ್ರಯಾಗ ಕ್ಷೇತ್ರವಿದ್ದು ಅಲ್ಲಿ ಸ್ನಾನ ಮಾಡಿ ಉದ್ಧೃತರಾಗಬೇಕೆಂದು ಜನರು ಹೋಗುವರು. ಅದೇ ಪ್ರಕಾರ ಇಲ್ಲಿ ಇಬ್ಬರು ಮಹಾತ್ಮರು ಕೂಡಿರುತ್ತಾರಾದ್ದರಿಂದ ಈ ಗರಗ ಗ್ರಾಮವು ಅತ್ಯುತ್ತಮವಾದ ಮತ್ತು ಮುಮುಕ್ಷು ಜನರಿಗೆ ಪರಮ ಪವಿತ್ರವಾದ ಕ್ಷೇತ್ರವಾಯಿತು. ಸಿದ್ಧ ಮುಖದಿಂದ ವೇದಾಂತ ಭಾಷಣವು ನಡೆಯುತ್ತಿರುವಾಗ ಮಡಿವಾಳ ಸ್ವಾಮಿಯವರು ಅತ್ಯಾನಂದದಿಂದ ಆ ವಿಶದವಾದ ನಿರೂಪಣವನ್ನ ಕೇಳಿ ತಲೆದೂಗುತ್ತಾ ಇರುತ್ತಿದ್ದರು. ಒಮ್ಮೆ ಸಿದ್ಧರು ಜೀವನ್ಮುಕ್ತಿ ಪ್ರಕರಣವನ್ನು ನಿರೂಪಿಸುವಾಗ ಮಡಿವಾಳಪ್ಪನವರು ಸಿದ್ಧರಿಗೆ ನಿಲ್ಲು ನಿಲ್ಲು ಎಂದು ತಾವೇ ಭಾಷಣ ಮಾಡುವಂಥವರಾಗಿ ಅನ್ನುತ್ತಾರೆ. ಉತ್ತಮ ಪಕ್ವ ಅನ್ನವು ತಪೇಲಿಯೊಳಗಿರುವಾಗ ಅದು ಹೊಟ್ಟೆಯೊಳಗೆ ಹೋದ ಮೇಲೆ ಅದರ ರುಚಿಯನ್ನು ಅನುಭವಿಸಲಿಕ್ಕೆ ಬರುವುದಿಲ್ಲ. ಆದರೆ ಅದು ನಾಲಿಗೆಯ ಮೇಲೆ ಇರುವಾಗ ಅಷ್ಟೇ ಅದರ ಸುಖ ಅನುಭವಿಸಲಿಕ್ಕೆ ಬರುತ್ತದೆ. ಅದೇ ಪ್ರಕಾರ ಜೀವ ಶಿವರ ಐಕ್ಯತ್ವವಾಗುವುದರಿಂದ ಉಂಟಾಗುವ ಆನಂದವು ಜೀವನ ಅಜ್ಞಾನಾವಸ್ಥೆಯಲ್ಲಿಯೂ ತಿಳಿಯದು, ಅಥವಾ ಜ್ಞಾನಾನಂತರವಾಗುವ ವಿದೇಹ ಕೈವಲ್ಯ ಸ್ಥಿತಿಯಲ್ಲಿಯೂ ಆ ಸುಖವೂ ಇರದು. ಆದರೆ ಜೀವನು ಜೀವನ್ಮುಕ್ತ ಸ್ಥಿತಿಯಲ್ಲಿರುವಾಗ ಆ ಆನಂದವು ಭೋಗಿಸಲಿಕ್ಕೆ ಬರುವುದು. ಈ ಮಧ್ಯಾವಸ್ಥೆಯಲ್ಲಿಯೇ ಆ ಬ್ರಹ್ಮಾನಂದವು ಅನುಭವಿಸಲ್ಪಡುವುದು. ಈ ಪ್ರಕಾರ ಮಡಿವಾಳ ಸ್ವಾಮಿಯವರು ಅಂದ ವಚನವನ್ನ ಕೇಳಿ ಎಲ್ಲಾ ಭಕ್ತ ಜನರು ಬಹು ಆನಂದದಿಂದ ಜಯ ಜಯಕಾರವನ್ನ ಗರ್ಜಿಸುತ್ತಾ ಆ ಇಬ್ಬರು ಮಹಾತ್ಮರನ್ನ ಪೂಜಿಸುವಂತವರಾದರು. ಅನಂತರ ಸಿದ್ಧರು ಕೆಲವು ದಿನ ಅಲ್ಲೇ ಕಳೆಯುತ್ತಾ ಇರುವಾಗ ಎಲ್ಲರೂ ಆನಂದ ಮಹೋತ್ಸವವನ್ನ ಭೋಗಿಸುತ್ತಿದ್ದರು. ಆಮೇಲೆ ಸಿದ್ಧಾರೂಢರು ಹುಬ್ಬಳ್ಳಿಗೆ ತಿರುಗಿ ಹೋಗಲಿಕ್ಕೆ ಮಡಿವಾಳ ಸ್ವಾಮಿಯವರ ಆಜ್ಞಾ ಬೇಡುವಾಗ ಸ್ವಾಮಿಯವರು ಅನ್ನುತ್ತಾರೆ, ಸಿದ್ಧನೇ, ಇನ್ನು ಸಂಚಾರವನ್ನು ಸಾಕು ಮಾಡು. ಹುಬ್ಬಳ್ಳಿಯನ್ನು ಬಿಟ್ಟು ಎಲ್ಲೆಲ್ಲಿಯೂ ಹೋಗಬೇಡ. ಅಲ್ಲಿ ಅವರ್ಣನೀಯವಾದ ವೈಭವವು ನಿನಗೆ ಪ್ರಾಪ್ತವಾಗುವುದು. ಈಗ ನಿನ್ನ ಕಿವಿಯಲ್ಲಿಯೇ ಒಂದು ಮಾತು ಹೇಳುತ್ತೇನೆ, ಕೇಳು. ಕಾಷ್ಟ ಪಾಷಾಣಮಯವಾಗಿರುವ ಸ್ತ್ರೀ ರೂಪವನ್ನು ಸಹ ನೋಡಬೇಡ. ಸ್ತ್ರೀಯಿಂದ ಅನೇಕ ಋಷಿ ಮುನಿಗಳು ಮೋಸ ಹೊಂದಿರುವರಾದ್ದರಿಂದ ನೀನಾದರೂ ಆ ಸ್ತ್ರೀ ದೇಶದಿಂದ ನಿನ್ನ ಮನಸ್ಸನ್ನ ರಕ್ಷಿಸುತ್ತಿರು. ಮಡಿವಾಳ ಸ್ವಾಮಿಯವರು ಈ ಪ್ರಕಾರ ಅಂದು ಎರಡೂ ಹಸ್ತಗಳಿಂದ ಸಿದ್ಧರನ್ನು ಅಪ್ಪಿಕೊಂಡು ವಕ್ಷಸ್ಥಳಕ್ಕೆ ಗಟ್ಟಿಯಾಗಿ ಹಿಡಿದು ಅತ್ಯಂತ ಗದ್ಗದಿತ ಕಂಠಯುಕ್ತರಾಗಿ ಎರಡೂ ನೇತ್ರಗಳಿಂದ ನೀರು ಸುರಿಸುತ್ತಿದ್ದರು. ಪ್ರೇಮ ಕಲ್ಲೋಲದಲ್ಲಿ ಇಬ್ಬರು ಮುಳುಗಿರುವಾಗ ಆ ವಿರಹ ಪ್ರಸಂಗವು ಅವರ್ಣನೀಯವಾಯಿತು. ಹಾಗೆ ಪುತ್ರ ವಿಯೋಗದಿಂದ ದೀರ್ಘಕಾಲ ತನಕ ದುಃಖಿಸುತ್ತಿದ್ದ ಮಾತೆಯು ಪುತ್ರನು ಅಕಸ್ಮಾತಾಗಿ ಭೇಟಿಯಾದ ಕೂಡಲೇ ಪ್ರೇಮ ಭರಿತಳಾಗುವಳು. ಅದೇ ಪ್ರಕಾರವಾಗಿ ಈ ಕಾಲದಲ್ಲಿ ಮಡಿವಾಳ ಸ್ವಾಮಿ ಅವರ ಪ್ರೇಮವು ಉಕ್ಕಿ ಬರುವಂತಹದ್ದಾಯಿತು.
ಅತ್ಯಂತ ಕಠಿಣವಾದ ವೈರಾಗ್ಯವುಳ್ಳಂತಹ ಆ ಮಹಾಪುರುಷನು ಈ ಕಾಲದಲ್ಲಿ ಸಿದ್ಧನು ಹೋಗುತ್ತಾನೆಂದು ಬಹಳ ತಳಮಳಿಸುವಂಥವನಾಗಿದ್ದು ಇಬ್ಬರ ನೇತ್ರಗಳಿಂದಲೂ ಪ್ರೇಮಾಶ್ರುಗಳು ಸುರಿಯುವಂತವಾದವು. ಆಗ ಸದ್ಗದಿತ ಕಂಠರಾಗಿ ಮಡಿವಾಳ ಸ್ವಾಮಿಯವರು, ಹೇ ಬಾಳ, ನನ್ನನ್ನ ಎಂದು ಮರೆಯಬೇಡ ಅಂದದ್ದನ್ನ ಕೇಳಿ ಸಿದ್ಧರು ಆಶ್ವಾಸನ ಕೊಟ್ಟರು. ಸಿದ್ಧರ ಮಸ್ತಕದ ಮೇಲೆ ಸ್ವಾಮಿಯವರು ಹಸ್ತವನ್ನಿಟ್ಟು ನಿನ್ನ ಜ್ಞಾನವು ಅಖಂಡಿತವಾಗಿರಲಿ ಎಂದು ಆಶೀರ್ವಾದವನ್ನ ಮಾಡಿದರು ಮತ್ತು ಸಿದ್ಧರು ಮಡಿವಾಳ ಸ್ವಾಮಿಯವರ ಚರಣಗಳನ್ನ ವಂದಿಸಿದರು. ಸಿದ್ಧರ ಮೇಲಿನ ಸ್ವಾಮಿಯವರ ಪ್ರೇಮವನ್ನ ನೋಡಿ ಅಲ್ಲಿದ್ದ ಸರ್ವ ಭಕ್ತ ಜನರು ಸಹ ಗದ್ಗದಿತರಾದರು. ಆಮೇಲೆ ಇಬ್ಬರಿಗೂ ಪಂಚಾರತಿಯನ್ನೆತ್ತಿ ಮಂಗಳಾರತಿಯನ್ನ ಹಾಡುವಂತವರಾದರು. ಭಕ್ತ ಜನರನ್ನು ಕೂಡಿಕೊಂಡು ಸಿದ್ಧರು ಹುಬ್ಬಳ್ಳಿಗೆ ಹೊರಟು ಹೋಗುವಾಗ ಮಡಿವಾಳಪ್ಪನವರು ಅವರನ್ನ ಕಳುಹಿಸಲಿಕ್ಕೆ ಬಹಳ ದೂರದ ತನಕ ಬರುವಂತವರಾದರು. ಆಗ ಸಿದ್ಧರಾಜರು ಈ ಅಂಧರಾಗಿಯೂ ವೃದ್ಧರಾಗಿಯೂ ಇರುವಂತಹ ಮಡಿವಾಳ ಸ್ವಾಮಿಯವರ ಚರಣ ಹಿಡಿದು ಪ್ರಾರ್ಥಿಸಿ ಅವರನ್ನು ಹಿಂತಿರುಗಿಸಿದರು. ಸ್ವಾಮಿಯವರ ಶಿಷ್ಯರು ಅವರನ್ನು ಕೈ ಹಿಡಿದು ಮಠಕ್ಕೆ ಕರೆದುಕೊಂಡು ಹೋದರು. ಅಲ್ಲಿ ಮಡಿವಾಳ ಸ್ವಾಮಿಯವರು ಗಾದಿಯ ಮೇಲೆ ಕುಳಿತುಕೊಂಡು ಶಿಷ್ಯರನ್ನ ಕುರಿತು ಬಹುಪ್ರಕಾರ ಸಿದ್ಧರ ಗುಣಗಳನ್ನ ವರ್ಣಿಸುತ್ತಾ ಕಣ್ಣುಗಳಿಂದ ಅಶ್ರುಗಳನ್ನೇ ಸುರಿಸುತ್ತಿದ್ದರು. ಹೇಗೆ ದಶರಥ ರಾಜನು ರಾಮನು ವನಕ್ಕೆ ಹೋದಾಗ ಪುತ್ರನ ಗುಣಗಳನ್ನು ಸ್ಮರಣೆ ಮಾಡುತ್ತಾ ಪ್ರಲಾಪಿಸುತ್ತಿದ್ದನೋ ಹಾಗೆಯೇ ಈ ಸಮಯದಲ್ಲಿ ಮಡಿವಾಳಪ್ಪನವರು ಕಾಣಿಸುವಂಥವರಾದರು. ಇದಾದ ಅಲ್ಪ ಕಾಲದಲ್ಲಿ ಅವರು ದೇಹವನ್ನು ಬಿಟ್ಟು ವಿದೇಹ ಕೈವಲ್ಯ ಸ್ಥಿತಿಯನ್ನ ಹೊಂದಿದರು. ಅದೇ ಗರಗ ಗ್ರಾಮದಲ್ಲಿ ಅವರ ಭಕ್ತ ಜನರು ಮಠದ ಸಮೀಪ ಒಂದು ಭವ್ಯವಾದ ಸಮಾಧಿ ಮಂದಿರವನ್ನ ಕಟ್ಟಿಸಿ ಅದರಲ್ಲಿ ಮಡಿವಾಳ ಸ್ವಾಮಿಯವರ ಶರೀರವನ್ನ ಸ್ಥಾಪಿಸಿದರು. ಇಂಥ ಈ ಮಹಾತ್ಮರ ಅದ್ಭುತ ಕಥೆಯನ್ನು ಶ್ರವಣ ಮಾಡಿದ ಮಾತ್ರದಿಂದ ಸರ್ವ ಕಲಿಮಲವು ನಾಶವಾಗಿ ಅಂತಃಕರಣ ಶುದ್ಧಿಯಾಗಿ ಜ್ಞಾನಾಧಿಕಾರವು ಪ್ರಾಪ್ತವಾಗುವುದು ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೊಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂತಹ ಅತಿ ಮಧುರವಾದ ಈ 33ನೇ ಅಧ್ಯಾಯವನ್ನು ಶಿವದಾಸನು ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಅರ್ಪಿಸುತ್ತಿರುವನು. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜಯ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ.